ಶಿವೋಹಂ ಶ್ರೀಮಾತ್ರೇ ನಮಃ. ಶ್ರೀ ಶ್ರೀ ಶಿವಂ ಗುರುಗಳಿಗೂ ಹಾಗೂ ನನ್ನ ನಲ್ಮೆಯ ಶಿವಂ ಗುರುಕುಲಕ್ಕೂ ನನ್ನ ಹೃತ್ಪೂರ್ವಕ ನಮನಗಳನ್ನು ಹೇಳ್ತಾ, ನನ್ನ Jnana Kuteera Nature ಶಾಲೆಯ ವಿವರಗಳನ್ನು ಹೇಳೋದ್ರ ಒಂದು ಐದನೇ ಭಾಗದ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಇದಕ್ಕೂ ಮುಂಚೆ ಮೊದಲ ನಾಲ್ಕು ವಿಡಿಯೋಗಳನ್ನು ಖಂಡಿತ ನೋಡಿ, ಯಾವುದನ್ನು ಮಿಸ್ ಮಾಡಬೇಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ವಿಡಿಯೋಸ್ ಅಪ್ಡೇಟ್ಸ್ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ ಈ ಒಂದು ಟಾಪಿಕ್ನ ಮುಂದುವರಿಸ್ತೀನಿ. ನಾವು ಸಾಕಷ್ಟು ಟಾಪಿಕ್ಸ್ ಬಗ್ಗೆ ಮಾತಾಡಿದ್ವಿ. ಬದುಕುವುದನ್ನು ಕಲಿಸುವ ಗುರುಕುಲ ಹೇಗಿರಬೇಕು, ಏಕಾಗ್ರತೆ ಹೇಗೆ ಕಲಿಸ್ಬೇಕು, ಫಿಸಿಕಲ್ ಡೆವಲಪ್ಮೆಂಟ್ ಯಾವ ರೀತಿ ಸಪೋರ್ಟ್ ಮಾಡಬೇಕು, ಇದೆಲ್ಲದನ್ನು ಆರೋಗ್ಯ, ಆಯುರ್ವೇದ ಎಲ್ಲದನ್ನು ಹೇಳಿದ್ವಿ. ಇದೆಲ್ಲದರ ಒಂದು ರಹಸ್ಯವನ್ನು ತಿಳ್ಕೊಳ್ತಾ ಮುಖ್ಯವಾಗಿ ಏನು ಏನಕ್ಕೋಸ್ಕರ ಇದನ್ನೆಲ್ಲ ಕಲಿಸ್ತಾ ಇದ್ದೀವಿ? ಮಕ್ಕಳಲ್ಲಿ ಇಂಡಿಪೆಂಡೆನ್ಸಿ, ಸ್ವಾತಂತ್ರ್ಯ, ತಮ್ಮ ನಿರ್ಧಾರಗಳನ್ನು ತಾವೇ ತಗೊಳ್ಳುವಂತಹ ಒಂದು ಸ್ವಾತಂತ್ರ್ಯ. ನಿರ್ಧಾರಗಳು, ನಮ್ಮ ಜೀವನದ ನಿರ್ಧಾರಗಳು ನಮ್ಮ ಜವಾಬ್ದಾರಿ. ಆ ಜವಾಬ್ದಾರಿನ ಯಾರ್ದೋ ಒಂದು ಪ್ರೇರಣೆಯಿಂದ ಆಗಲಿ ಅಥವಾ ಯಾರ್ದೋ ಒಂದು ಇನ್ಸಿಸ್ಟೆನ್ಸ್ನಿಂದ ಆಗಲಿ, ಪ್ರೆಷರಿಂದ ಆಗಲಿ ನಾವು ತಗೊಳ್ಳೋದಲ್ಲ. ನಮ್ಮ ಅಗತ್ಯಗಳು ನಮ್ಮ ನಿರ್ಧಾರ ಆಗಬಾರ್ದು, ಬದುಕಿನ ಒಂದು ಉದ್ದೇಶವಿರಬೇಕು. ಆ ಉದ್ದೇಶನ ಡೆವಲಪ್ ಮಾಡ್ಕೊಳ್ಳೋದು ಹೇಗೆ, ಇಂಡಿಪೆಂಡೆನ್ಸಿ ಡೆವಲಪ್ ಮಾಡೋದು ಹೇಗೆ, ಮಕ್ಕಳಲ್ಲಿ ಈ ರೀತಿ ಸ್ಕಿಲ್ ಡೆವಲಪ್ಮೆಂಟ್ ಹೇಗೆ ಆಗುತ್ತೆ, ಇದು ಎಲ್ಲಿ ನಾವು ಮಿಸ್ಟೇಕ್ ಮಾಡ್ತಾ ಇದ್ದೀವಿ, ಮಕ್ಕಳು ತಮ್ಮ ತಮ್ಮ ಡಿಸಿಷನ್ಸ್ನ, ಆ ಕೇಪಬಿಲಿಟಿನ ಎಲ್ಲಿ ಕಳ್ಕೊಳ್ತಾ ಇದ್ದಾರೆ. ಯಾವುದೋ ಒಂದು ಕೋರ್ಸ್ ಮಾಡ್ತಾರೆ, ಇನ್ಯಾವುದೋ ಒಂದು ಜಾಬ್ ಮಾಡ್ತಾರೆ. ಇವತ್ತಿನ ಜಾಬ್ ಮಾರ್ಕೆಟಲ್ಲಿರುವ ಇವತ್ತು ಇದು ಒಂದು ಟ್ರೆಂಡ್ ಆಗಿಬಿಟ್ಟಿದೆ. ಎಲ್ಲ ಮಾಡಿದ ಮೇಲೆ ಮತ್ತೆ ಎಂ ಬಿ ಎಗೆ ಹೋಗ್ತಾರೆ, ಅದಾದಮೇಲೆ ಮತ್ತೆ ಕಂಪ್ಯೂಟರ್ ಸೈನ್ಸ್ ಕಲಿತಾರೆ, ಇನ್ನು ಏನೇನೇನೇನೋ ಎಕ್ಸ್ಪೆರಿಮೆಂಟ್ ಮಾಡ್ತಾರೆ ತಮ್ಮ ಎಜುಕೇಷನ್ನಲ್ಲಿ. ಯಾಕೆ ಮಕ್ಕಳು ತಮ್ಮ ನಿರ್ಧಾರಗಳನ್ನು ಆ ಒಂದು ಕರೆಕ್ಟಾದ ಟೈಮ್ನಲ್ಲಿ ತಗೊಳ್ಳೋದಿಲ್ಲ? ಮೂರ್ನಾಲ್ಕು ವರ್ಷ ಹಾಗೆ ವೇಸ್ಟ್ ಆಗೋಗುತ್ತೆ. ನಾವು ಅಂದ್ಕೊಳ್ತೀವಿ, ಪರವಾಗಿಲ್ಲ, ಇನ್ನೂ ಸಮಯ ಇದೆ, ಇನ್ನೂ ಏಜ್ ಇದೆ ಅಂತ. ಈಗ ಇರುವ ಆರೋಗ್ಯದ ಸಮಸ್ಯೆಗಳನ್ನು ನೋಡಿದ್ರೆ ನಮಗಿರುವಂತಹ ಆಯುಷ್ಯ ಬಹಳ ಬಹಳ ಕಡಿಮೆ ಅಲ್ವಾ ಸ್ನೇಹಿತರೆ? ಇಷ್ಟು ಕಡಿಮೆ ಆಯುಷ್ಯದಲ್ಲಿ ನಾವು ಹಾಗಾದರೆ ಸ್ವಾರ್ಥಿಗಳಾಗೋಗ್ತಿದ್ದೀವ? ನಮ್ಮ ಬದುಕಿಗೆ ಒಂದು ಉದ್ದೇಶವನ್ನು ಕಲ್ಪಿಸಿಕೊಟ್ಟು ಮಾನವ ಕಲ್ಯಾಣಕ್ಕಾಗಿ ಏನು ಜನ್ಮ ತಾಳಿದ್ದೀವಿ ಅದನ್ನು ಸದುಪಯೋಗ ಮಾಡ್ಕೊಳ್ಳೋದಿಕ್ಕೆ ಡಿಸಿಷನ್ ಮೇಕಿಂಗ್ ಸ್ಕಿಲ್ಸ್ ಎಲ್ಲಿ ಕಡಿಮೆ ಆಗಿದೆ? ಆ ಡಿಸ್ ನಿರ್ಧಾರ ತಗೊಳ್ಳುವಂಥ ಕೇಪಬಿಲಿಟಿ ಮಕ್ಕಳಲ್ಲಿ ಏಕೆ ಕಡಿಮೆ ಆಗ್ತಾ ಇದೆ? ಅದು ಕಡಿಮೆ ಆಗೋದಿಕ್ಕೆ ಕಾರಣಗಳೇನು? ಕಾರಣಗಳಿಷ್ಟೇ, ನಾವು ಮಕ್ಕಳಿಗೆ ಕೆಲಸ ಮಾಡೋದಿಕ್ಕೆ ಬಿಡಲ್ಲ. ಅವರಿಗೆ ಒಂದು ಸುಖಮಯವಾದ ಅಟ್ಮಾಸ್ಫಿಯರ್ ಕ್ರಿಯೇಟ್ ಮಾಡಿ ಕೊಟ್ಟಿರ್ತೀವಿ. ನೀವು ಗಮನಿಸಿ, ಚಿಕ್ಕ ಚಿಕ್ಕ ಮಕ್ಕಳಿಂದಾನೆ ಅವ್ರ ಕೆಲಸನ ಅವ್ರು ಮಾಡ್ಕೊಳ್ಳೋದಿಕ್ಕೆ ನಾವು ನಿಜವಾಗ್ಲೂ ಅವಕಾಶ ಮಾಡಿಕೊಟ್ಟಿದ್ದೀವಾ? ಇಲ್ಲ, ಅವ್ರ ಹಿಂದೆನೇ ಇರ್ತೀವಿ. ಒಂದೆರಡು ಸಾಲಿ ಅವರು ಕಾಲು ತೊಡರಿ ಬೀಳಲಿ, ಪರವಾಗಿಲ್ಲ, ಚಿಕ್ಕ ಪುಟ್ಟ ಪೆಟ್ಟು ಅವರಿಗೆ ಜೀವನದ ಪಾಠಗಳನ್ನು ಕಲಿಸುತ್ತೆ.
ತಾವು ಹೇಗೆ ನಡಿಬೇಕು, ಹೇಗೆ ನಿಲ್ಲಬೇಕು, ಯಾವ ರೀತಿ ಓದಬೇಕು, ಇದೆಲ್ಲ ಕಲಿಸುತ್ತೆ. ಎಷ್ಟೋ ಮನೆಗಳಲ್ಲಿ ನೋಡ್ತೀವಿ, ತಾಯಿ ಆದವರು ಈ ವರ್ಕಿಂಗ್ ಪೇರೆಂಟ್ಸ್ ಒಂದು ಗುಂಪನ್ನು ನಾವು ಬಿಟ್ಬಿಡೋಣ, ಈ ಮನೆಯಲ್ಲಿರುವಂತಹ ಗೃಹಿಣಿಯರು ಮ್ಯಾಕ್ಸಿಮಮ್ ನಂಬರಲ್ಲಿ ನಾನು ಗಮನಿಸಿರುವಂಥದ್ದು ಹೋಮ್ವರ್ಕ್ ಮಾಡೋದಕ್ಕೆ ಜೊತೇಲಿ ಕೂತ್ಕೊಳ್ತಾರೆ. ಹೀಗೇ ಇರಬೇಕು, ಹ್ಯಾಂಡ್ ರೈಟಿಂಗ್ ಹೀಗೆ ಬರಬೇಕು, ಅದನ್ನು ಅಳಿಸಿ ಅಳಿಸಿ ತಾವೇ ತಿದ್ದಿ ಮಾಡಿ, ಒಮ್ಮೊಮ್ಮೆ ಮಗು ಬರೆದಿಲ್ಲ ಅಂದರೆ ತಾವೇ ಬರೆದು ಕೂಡ ಸ್ಕೂಲಿಗೆ ಸಬ್ಮಿಟ್ ಮಾಡುವಂಥ ಸಾಕಷ್ಟು ಉದಾಹರಣೆಗಳು ನನ್ನ ಹತ್ರ ಇದೆ ಸ್ನೇಹಿತರೆ. ನಮ್ಮ ಸ್ಕೂಲ್ನಲ್ಲೇ ಬರ್ತಾರೆ, ನಾವು ಹೇಳ್ತಾ ಇರ್ತೀವಿ, ನಮ್ಮ ರಿಮಾರ್ಕಲ್ಲಿ ಹಾಕ್ತೀವಿ, kindly allow the child to do the homework ಅಂತ. ದಯವಿಟ್ಟು ಮಕ್ಕಳಿಗೆ ಅವರವರ ಕೆಲಸ ಮಾಡ್ಕೊಳ್ಳೋದಿಕ್ಕೆ ಬಿಡೋಣ. ಆಗ ಮಾತ್ರ ಅವರಲ್ಲಿ ಒಂದು ಡಿಸಿಷನ್ ಮೇಕಿಂಗ್ ಕೇಪಬಿಲಿಟಿ, ಸ್ವಾತಂತ್ರ್ಯ ಇರುತ್ತೆ. ಅವರ ಡಿಸಿಷನ್ ಅವರ ಜವಾಬ್ದಾರಿ ಅನ್ನೋದನ್ನು ಅವರು ಕಲಿತಾರೆ. ನೆಕ್ಸ್ಟ್ ಡೇ ಕ್ಲಾಸ್ನಲ್ಲಿ ಹೋದಾಗ ಮ್ಯಾಮ್ ಒಂದು ಸ್ಟಾರ್ ಹಾಕ್ಬೋದು, ಅಥವಾ ಎಲ್ಲರ ಮುಂದೆ ನನ್ನ ಆನ್ಸರ್ನ ಓದಕ್ಕೆ ಹೇಳ್ಬೋದು, ಅಥವಾ ಒಂದು ಅಪ್ರಿಸಿಯೇಷನ್ ಇರ್ಬೋದು, ಅಥವಾ ಇದು ಯಾವುದೂ ಇಲ್ದರ ನೆಕ್ಸ್ಟು ಅವ್ರಿಗೆ ಬೋರ್ಡ್ ಮೇಲೆ ಒಳ್ಳೆ ಹ್ಯಾಂಡ್ ರೈಟಿಂಗ್ ಇದ್ದರೆ ಬರೆಯೋದಕ್ಕೆ ಅವಕಾಶ ಮಾಡೋದಿರ್ಬೋದು. ಏನೋ ಒಂದಷ್ಟು ಆ್ಯಕ್ಟಿವಿಟೀಸ್ ಆ ಶಾಲೆಯಲ್ಲೇ ಆಗತ್ತೆ. ಆ ಒಂದು ಆ್ಯಕ್ಟಿವಿಟೀಸಿಗೆ ಅವ್ರಿಗೆ ಅವರೇ ರೆಡಿ ಆಗೋದಕ್ಕೆ ಬಿಡೋಣ. ನಮ್ಮ ಇಂಟರ್ಫಿಯರೆನ್ಸ್ ಮಕ್ಕಳ ಬೆಳವಣಿಗೆಯಲ್ಲಿ ಹಿಂಡ್ರೆನ್ಸ್ ಆಗಬಾರದು ಅಲ್ವಾ ಸ್ನೇಹಿತರೆ? ನಾವು ಎಲ್ಲೋ ಒಂದು ರೀತಿ ಇಂಟರ್ಫಿಯರ್ ಆಗಿ ಅವರ ಬೆಳವಣಿಗೆನ ನಾವೇ ನಿಲ್ಲಿಸ್ತಾ ಇದ್ದೀವಿ, ಅವರ ಬೆಳವಣಿಗೆಗೆ ಅಡಚಣೆಗಳನ್ನು ಉಂಟು ಮಾಡ್ತಾ ಇದ್ದೀವಿ. ಮಕ್ಕಳು ತಮಗೆ ತಾವೇ ತಿನ್ನೋದನ್ನ ತಿನ್ನೋದಕ್ಕೆ ಬಿಡೋದಿಲ್ಲ. ನಾವಿಲ್ಲೊಂದು ಬಿಬ್ಬನ್ನೋದೇನು ಹಾಕಿ ತುರುಕ್ತೀವಿ, ಇಲ್ಲಿದೆ ಇಲ್ಲಿ ಆಗಿ ಇಲ್ಲಿ ಆಗಿ, ಅವ್ರಿಗೆ ತಮ್ಮಷ್ಟಿಗೆ ತಾವು ತಿನ್ನೋದಕ್ಕೆ ಕೂಡ ನಾವು ಬಿಡ್ತಾ ಇಲ್ಲ. ಅದೇನೋ ಚೆಲ್ಕೊಂಡು ಮಾಡ್ಕೊಂಡು ಹಿಂಗೊಂಚೂರು ಹಂಗೊಂಚೂರು ಮೆತ್ಕೊಂಡು ಮುತ್ತಿ ಎಲ್ಲ ಮಾಡ್ಕೊಂಡು ತಿನ್ನೋದು ಕಲಿಯುತ್ತವೆ. ಅದಕ್ಕೆ ಕಲಿಯೋದಕ್ಕೆ ಬಿಡೋಣ. ಆ ಪುಟ್ಟ ಮಕ್ಕಳಿಂದ ನಾವು ಇಂಟರ್ಫಿಯರೆನ್ಸ್ ಮಾಡಿ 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 ದೊಡ್ಡವರಾದಮೇಲೆ ನನ್ನ ಮಗ ಡಿಸಿಷನ್ನೇ ಮಾಡ್ತಾ ಇಲ್ಲ ಸರಿಯಾದಕ್ಕೆ, ನನ್ನ ಮಗಳು ಒಳ್ಳೆ ಒಳ್ಳೆ ಚಾಯ್ಸ್ ಮಾಡ್ತಾ ಇಲ್ಲ ಕೆರಿಯರಲ್ಲಿ, ಈ ರೀತಿ ಧೋರಣೆ ಮಾಡೋದು, ದೂಷಿಸೋದು ಎಷ್ಟು ಸರಿ? ಚಿಕ್ಕ ವಯಸ್ಸಿನಲ್ಲಿ ನಾವೇ ಅವರಿಗೆ ಬಿಟ್ಕೊಡ್ದೇರ ಒಂದು ವಯಸ್ಸಿಗೆ ಬಂದ ಮೇಲೆ ಅತಿ ಹೆಚ್ಚು ಅವರಿಂದ ಎಕ್ಸ್ಪೆಕ್ಟೇಷನ್ಸ್ ಮಾಡೋದು ಬಹಳ ತಪ್ಪಾಗತ್ತೆ ಅಲ್ವಾ ಸ್ನೇಹಿತರೆ? ಸೊ ಇಲ್ಲಿ ಇಂಡಿಪೆಂಡೆನ್ಸಿ ಅನ್ನೋದು ಮಕ್ಕಳಿಗೆ ಬರಬೇಕು ಅಂತಂದರೆ ತಮ್ಮ ತಮ್ಮ ಅವಗುಣಗಳನ್ನು, ವೀಕ್ನೆಸ್ನ ಅವರಿಗೆ ಅರ್ಥ ಮಾಡ್ಕೊಳ್ಳೋದಕ್ಕೆ ನಾವು ಬಿಡಬೇಕಾಗತ್ತೆ. ನನ್ನ ಈ ಶಿವಗು ಶಿವಂ ಗುರುಕುಲದಲ್ಲಿ ನಾನು ಸೇರಿದಾಗ ಸಾಕಷ್ಟು ಒಂದಷ್ಟು ವೀಕ್ನೆಸ್ ನಮ್ಮಲ್ಲೂ ಇತ್ತು. ಆ ಒಂದು ಧೈರ್ಯದ ಕೊರತೆ ಇರ್ಬೋದು, ಆ ಒಂದು ಕೆಲವೊಂದು ಆರೋಗ್ಯದ ಕೊರತೆ ಇರ್ಬೋದು. ಈ ಒಂದು ಕೊರತೆಗಳನ್ನು ನಾವು ಹೇಗೆ ಕಂಡುಹಿಡ್ಕೊಂಡ್ವಿ? ಪೂಜ್ಯ ಗುರುಜಿಯವ್ರಿಗೂ ನಮಗೆ ಹೇಳ್ಕೊಡ್ತಾ ಇದ್ರು, ನಿರ್ಧಾರಗಳ ಕೊರತೆ ಇಲ್ ಇದ್ದಾಗ ಸೂರ್ಯೋಪಾಸನೆಯನ್ನು ಮಾಡಿ, ಅಗ್ನಿಹೋತ್ರವನ್ನು ಮಾಡಿ, ಈ ರೀತಿ ನಮಗೆ ಎಂಕರೇಜ್ಮೆಂಟ್ ಮಾಡಿದ್ರು. ಕೆಲವೊಂದು ಧೈರ್ಯವನ್ನು ಒಂದು ಹುರಿದುಂಬಿಸಿದ್ರು. ನಮ್ಮಷ್ಟಿಗೆ ನಾವೇ ಎಲ್ಲದನ್ನು ಕಲಿಯೋದಕ್ಕೆ ಬಿಟ್ಟರು. ಹಾಗೆ ನಾವು ಕಲ್ತಿರುವಂತಹ ಪಾಠಗಳನ್ನು ಮುಂದಿನ ಮಕ್ಕಳಿಗೆ ಕಲಿಸೋಣ.
ಈ ನಮ್ಮ ಗುರುಕುಲದಲ್ಲಿ Jnana Kuteera Nature ಶಾಲೆಯಲ್ಲಿ ನಾವು ಏನಪ್ಪ ಅಳವಡಿಸ್ಕೊಳ್ತಾ ಇದ್ದೀವಿ, ಅದ್ವೈತ್ ಅನ್ನೋ ಒಂದು ಸಬ್ಜೆಕ್ಟ್ನ ಅಳವಡಿಸ್ಕೊಳ್ತಾ ಇದ್ದೀವಿ. ಈ ಅದ್ವೈತ್ ಅನ್ನೋ ಸಬ್ಜೆಕ್ಟ್ಸ್ನಲ್ಲಿ ಮಕ್ಕಳಿಗೆ ಹೆಚ್ಚು ಹೆಚ್ಚು ಈವೆಂಟ್ಸ್ನಲ್ಲಿ ಪಾಲ್ಗೊಳ್ಳೋದಿಕ್ಕೆ ಶ್ಲೋಕಗಳಿರಬಹುದು, ಮಂತ್ರಗಳಿರಬಹುದು, ಇದು ಯಾವುದೇ ಒಂದು ಒಂದಷ್ಟು ಸ್ಟೇಜ್ ಪರ್ಫಾರ್ಮೆನ್ಸಸ್ ಇರ್ಬೋದು, ಇವೆಲ್ಲ ಕಲಿಸುವುದರ ಮೂಲಕ ತಮ್ಮ ತಮ್ಮ ವೀಕ್ನೆಸ್ನ ತಾವು ಅರ್ಥ ಮಾಡಿಕೊಂಡು ಒಂದು ಡೆವಲಪ್ಮೆಂಟ್, ಆ ವೀಕ್ನೆಸ್ನ ಅವರು ಸ್ಟ್ರೆಂತ್ ಆಗಿ ಬದಲಾಯಿಸ್ಕೊಳ್ಳೋದಕ್ಕೆ ಆ ಡೆವಲಪ್ಮೆಂಟಿಗೆ ನಾವು ಸಹಕಾರವನ್ನು ಕೊಡ್ತಾ ಇದ್ದೀವಿ. ಇಂತಹ ಒಂದು ಅದ್ಭುತವಾದ ಸಬ್ಜೆಕ್ಟು ಪ್ರತಿಯೊಂದು ಶಾಲೆಗಳಲ್ಲೂ ಬರಲಿ ಅಂತ ಹೇಳ್ತಾ ನನ್ನ ಈ ಐದನೇ ಭಾಗದ ವಿಡಿಯೋನ ಮುಗಿಸ್ತಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ಅಪ್ಡೇಟ್ಗೆ ಕಾಯ್ತೀರಿ ಅಂತ ಹೇಳ್ತಾ ವಂದನೆಗಳನ್ನು ತಿಳಿಸ್ತೀನಿ. ಶಿವೋಹಂ.